ಸ್ನೇಹಿತರೆ, ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ಈ ಕ್ಷೇತ್ರದ ಶಾಸಕರು ದಿನನಿತ್ಯ ಇವತ್ತು ಜನಸ್ಪಂದನ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರು ವಿಲೇವಾರಿ ಮಾಡ್ತಕ್ಕಂಥ ಏನು ರೈತರ ಫಲಾನುಭವಿಗಳಿಗೆ ಏನು ವಿತರಣೆ ಮಾಡ್ತಕ್ಕಂಥ ಒಂದು ಸಮಸ್ಯೆಗಳ ಪರಿಹಾರ ಅಂತ ಏನು ಹೇಳ್ತಾರೆ, ಅದು ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ದಿನನಿತ್ಯ ರೈತರಿಗೂ, ಕೃಷಿ ಕೂಲಿಕಾರರಿಗೂ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಹಾಗೆಯೇ ಕೃಷಿ ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟ್, ತಹಸೀಲ್ದಾರ್ ಕಚೇರಿ, ಹಾಗೆಯೇ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪರಿಹಾರ ಆಗ್ತಕ್ಕಂಥ ಸಮಸ್ಯೆಗಳು. ಆ ಸಮಸ್ಯೆಗಳು ದಿನನಿತ್ಯ ಇವತ್ತು ರೈತರಿಗೋಗಿ ಅರ್ಜಿ ಕೊಟ್ಟು ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ಇವರು ಈಗ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಇವರು ಹಿಡಿತದಲ್ಲಿಟ್ಟು, ಅಧಿಕಾರಿಗಳನ್ನು ಇವರು ಹಿಡಿತದಲ್ಲಿ ಇಟ್ಟುಕೊಂಡು, ಆ ಒಂದು ಕನಿಷ್ಠ ಒಂದು ಫಾರಂ ನಂಬರ್ 6 ಹಾಕಿರ್ತಕ್ಕಂಥವ್ರು ಜಾಬ್ ಕಾರ್ಡ್ ಕೂಡ ಇವತ್ತು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೊಡ್ತಕ್ಕಂಥದ್ದು. ಹಾಗೆಯೇ ಇವತ್ತು ವಿಡೋ ಪೆನ್ಷನ್ನು, ವೃದ್ಧಾಪ್ಯ ವೇತನ ಇವು ಸಹಜವಾಗಿ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಸಿಗ್ತಕ್ಕಂಥದ್ದು. ಒಂದು ತಿದ್ದುಪಡಿ, ಕನಿಷ್ಠ ಒಂದು ಪಾಣಿ ತಿದ್ದುಪಡಿ ಆದರೂ ಕೂಡ ಇವತ್ತು ಸರ್ಕಾರಿ ಕಚೇರಿಯಲ್ಲಿ, ಇವತ್ತು ತಾಲೂಕು ಕಚೇರಿಯಲ್ಲಿ ತಿದ್ದುಪಡಿ ಆಗ್ತದೆ. ಆದರೆ ಇಂಥ ವಿಚಾರಗಳೆಲ್ಲ ಕೂಡ ತೆಗೆದುಕೊಂಡು ಹೋಗಿ ಇಷ್ಟು ಸಾವಿರ ಜನಕ್ಕೆ ನಾವು ಇದನ್ನು ನಾವು ಜನಸ್ಪಂದನ ಕಾರ್ಯಕ್ರಮಗಳಲ್ಲಿ ನಾವು ಕೊಟ್ಟಿದ್ದೀವಿ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ. ಎಷ್ಟು ಜನ ರೈತರಿಗೆ ಇವತ್ತು ಫಾರಂ ನಂಬರ್ 57, ಆ 53 ಅರ್ಜಿ ಹಾಕಿರ್ತಕ್ಕಂಥವ್ರು ಭೂಮಿ ಕೊಟ್ಟಿದ್ದಾರೆ. ಎಷ್ಟು ಹಳ್ಳಿಗಳಿಗೆ ರಸ್ತೆ ಇಲ್ಲದೆ ಇರ್ತಕ್ಕಂಥ ಹಳ್ಳಿಗಳಿಗೆ ರಸ್ತೆಯನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ಎಷ್ಟು ಹಳ್ಳಿಗಳಿಗೆ ಬಸ್ಸಿನ ಸೌಲಭ್ಯ ಇಲ್ಲ, ಬಸ್ಸೇ ಕೊಡಲಿಕ್ಕೆ ಸಾಧ್ಯ ಆಗಿದೆಯಾ? ಇವತ್ತು ರೇಷನ್ ಕಾರ್ಡು ಕನಿಷ್ಠ ಒಂದು 15,000 ಒಬ್ಬ ಒಂದು ಕುಟುಂಬಕ್ಕೆ ಒಂದು ಒಬ್ಬನಿಗೆ 15,000, 20,000 ಏನಾದರೂ ಎಲ್ಲಾದರೂ ಕೆಲಸದಲ್ಲಿದ್ದಾಗ ಒಂದು ಹಣ ಬಂದರೆ ಅವ್ರಿಗೊಂದು 1.5 ಲಕ್ಷ ಮೇಲೆ ಬಂದಿದೆ ಅಂತೇಳಿ ಇವತ್ತು ರೇಷನ್ ಕಾರ್ಡ್ ಕಿತ್ತಾಕ್ತಾ ಇದೆ. ಬಡವರಿಗೆ ಇವತ್ತು ನಿಜವಾದಂಥ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ. ಇಂಥದ್ರ ಬಗ್ಗೆ ಕಾಳಜಿ ಇಲ್ಲದೆ ಇವತ್ತು ಜನರನ್ನು ಮೋಸ ಮಾಡಲಿಕ್ಕೆ ಇವತ್ತು ಇಡೀ ತಾಲೂಕಿನ ಜನ ಎಲ್ಲ ಒಂದು ಕಡೆ ಸೇರಿಸುವುದು, ಆ ಜನರಿಗೆ ನಾನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎಲ್ಲವನ್ನು ಇತ್ಯರ್ಥ ಮಾಡುವುದು ಅಂತೇಳಿ ಕೂಡ ಒಂದು ಕಡೆ. ಇವತ್ತು CDPO ಕಚೇರಿಯಿಂದ ಮಹಿಳೆಯರಿಗೆ ಇವತ್ತು ಶ್ರೀಮಂತ ಮಾಡಿದ್ದಾರೆ. ಅದು ಸಹಜವಾಗಿ ಅವ್ರು ಮಾಡಬೇಕಾಗಿರೋದು, ಇವ್ರು ನಿಂತ್ಕೊಂಡು ಅದು ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ಈ ರೀತಿ ಜನಸ್ಪಂದನ ಕಾರ್ಯಕ್ರಮದ ಹೆಸರಿನಲ್ಲಿ ಜನರನ್ನು ಮೋಸ ಮಾಡ್ತಕ್ಕಂಥದ್ದಾಗ್ತಾ ಇದೆ. ಜನರಿಗೆ ಸಮಸ್ಯೆಗಳ ಕಚೇರಿಗಳನ್ನು ಅಲೆದಾಡ್ತಕ್ಕಂಥದ್ದು ಇವತ್ತಾಗ್ತಾ ಇದೆ. ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರ ತಡೆಗಟ್ಟಕ್ಕೆ ಆಗ್ತಾ ಇದೆಯಾ? ಒಂದು ಪೌತಿವಾರ ಖಾತೆಗೆ ಇವತ್ತು ಸಾವಿರಗಟ್ಟಲೆ ಹಣವನ್ನು ಇವತ್ತು ಕೇಳ್ತಾ ಇದ್ದಾರೆ ಕಚೇರಿಗಳಲ್ಲಿ. ಇವತ್ತು ಪೊಲೀಸ್ ಸ್ಟೇಷನಲ್ಲಿ ಇವತ್ತು ದುಡ್ಡು ಕೊಡಬೇಕು, ಅವು ಹಾಗೇನೆ TPS ಅಲ್ಲಿ ಇವತ್ತು ದುಡ್ಡು ಕೊಡಬೇಕು, ಗ್ರಾಮ ಪಂಚಾಯತಿಯಲ್ಲಿ ಲಂಚ ಕೊಡಬೇಕು. ಎಲ್ಲೂ ಕೂಡ ಲಂಚ ಇಲ್ಲದೆ ಇವತ್ತು ಎಲ್ಲೂ ಕೂಡ ರೈತರಿಗೆ, ಕೂಲಿಕಾರರಿಗೆ ಕೆಲಸ ಆಗದೆ ಇರ್ತಕ್ಕಂಥದ್ದು ಕಚೇರಿಗಳಲ್ಲಿ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇದು.